ಎಲ್ರಿಗೂ ನಮಸ್ಕಾರ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದ ಪ್ರಕೃತಿಯ ಒಂದು ಸೊಗಸಾದ ವಿಡಿಯೋನ ಅರ್ಪಣೆ ಮಾಡ್ತಾಯಿದ್ದೀನಿ. ನಾನೀಗ JSS ಏನು ಈ ಒಂದು ಕೊಠಡಿ ಕೇಂದ್ರ ಏನಿದೆ ಇಲ್ಲಿಂದ ಹೊರಡ್ತಾ ಇದ್ದೀನಿ. ನೋಡಿ, ವೀಕ್ಷಣೆ ಪಡೆಯಿರಿ. ಸೊ ಇಲ್ಲಿ ಹೋಟೆಲ್ ವ್ಯವಸ್ಥೆ ಇದೆ ಮತ್ತು ಕೊಠಡಿ ಕೇಂದ್ರ ಇದೆ. ಸೊ ಇದರ ಸದುಪಯೋಗನ ಪಡೆಯಿರಿ. ಇದು ಹೋಟೆಲು, JSS hotel ತುಂಬ ಚೆನ್ನಾಗಿದೆ. ಆಮೇಲೆ ಶಿಸ್ತಿನಲ್ಲಿ ಏಳು ಮಾರಿಸಿದಂತಹ ಒಂದು ಕ್ಷೇತ್ರ ಅಂದರೆ ಅದು ಸುತ್ತೂರು ಮಠ ಏನಿದೆ, ಆ JSS ಏನಿದೆ, ಎಲ್ಲೆಲ್ಲಿ JSS ಸಂಸ್ಥೆಗಳಿದೆ ಅಲ್ಲೆಲ್ಲ ಅದ್ಭುತವಾಗಿದೆ. <laughs> ನೋಡಿ, ಮಕ್ಕಳ ಆಟ ಎಷ್ಟು ಚೆನ್ನಾಗಿದೆ, ಸೊಗಸಾಗಿದೆ. ಹಾಂ, ನೋಡ್ರಿ ಏನು ಶಿಸ್ತಿದೆ ನೋಡ್ರಿ. ಹಾಂ, ನಾನು ಆಗಾಗ ಹೇಳ್ತಾ ಇರ್ತೀನಿ, ಶಿಸ್ತಿನಲ್ಲಿ ಒಂದು ಮೊದಲನೆಯ ಸ್ಥಾನವನ್ನು ನಮ್ಮ JSS ಸಂಸ್ಥೆ ಪಡೆದಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. JSS ಎಲ್ಲೆಲ್ಲಿದೆ ಅಲ್ಲೆಲ್ಲ ನೋಡಿ, ಅಲ್ಲಿ ಯಾವ ರೀತಿ ಶಿಸ್ತು ಸಂಯಮವನ್ನು ಕಾಯ್ದುಕೊಂಡಿರ್ತಾರೆ ಅಂದರೆ ನಿಜಕ್ಕೂ ಬಹಳ ಖುಷಿಯಾಗುತ್ತೆ. ಇದಕ್ಕೆ ನಾವು ನೋಡ್ರಿ, ನಾವು ಈ ಥರ ಒಂದು ವೀಕ್ಷಣೆಯನ್ನು ಪಡೆಯುತ್ತಿದ್ದರೆ ನಮಗೊಂಥರ ಆನಂದ. ಆದರೆ ಅವ್ರಿಗೆ, ಈ ಸಂಸ್ಥೆಯವ್ರಿಗೆ ಇಲ್ಲೇ ಸುಮಾರು ತಪ್ಪುಗಳನ್ನ ಕಂಡುಹಿಡಿತಾರೆ. ಇಲ್ಲಿ ಯಾವುದು ಸಣ್ಣ ಪುಟ್ಟ ತಪ್ಪುಗಳಿದೆ ಅದನ್ನು ಸಹ ಪತ್ತೆ ಹಚ್ಚಿ ಅದನ್ನು ಸರಿಪಡಿಸ್ತಕ್ಕಂಥ ಕಾರ್ಯ ಅವರದಾಗಿರ್ತದೆ. ಅಷ್ಟು ಶಿಸ್ತುಬದ್ಧವಾದಂತಹ ಒಂದು ವ್ಯವಸ್ಥೆಗಳನ್ನು JSS ಎಲ್ಲೆಲ್ಲಿದೆ ಸಂಸ್ಥೆಗಳು ಅಲ್ಲಿ ನಾವು ಕಾಣಬಹುದು ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆಯಿಂದ ಈ ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಪ್ಪ. ನೋಡ್ರಿ ಹೇಗಿದೆ. ಹಾಂ, ಸೊ ಇಲ್ಲಿ ಮಲೆಮಹದೇಶ್ವರರ ಒಂದು ಸ್ಟ್ಯಾಚ್ಯೂ ಏನಿದೆ, ಸ್ಟ್ಯಾಚ್ಯೂವಿನ ಒಂದು ವೀಕ್ಷಣೆಯನ್ನು ಸಹ ಪಡೆಯಬಹುದು. ಅಲ್ಲಿ ಚರಂಡಿ ಕೆಲಸ ನಡೀತೈತೆ. ಆದ್ದರಿಂದ ತಪೋಭವನ, ಈ ಒಂದು ತಪೋಭವನ ಏನಿದೆ ಇಲ್ಲೇ ನಾವು ಹೋಗ್ಬೋದು. ಹಾಗೆ ನಮ್ಮ ವಜ್ರಮಲೆ ನೋಡಿ, ಕೊಠಡಿ ಕೇಂದ್ರದ ವ್ಯವಸ್ಥೆಗಳು ಏನು ಸಖತ್ತಾಗಿ ಮಾಡಿದ್ದಾರೆ ಅಂದರೆ ಗ್ರೇಟ್ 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 ಗ್ರೇಟ್. ಮಲೆ ಮಹದೇಶ್ವರರ ಪ್ರತಿಮೆಯ ದರ್ಶನ ಕಣ್ತುಂಬ್ಕೊಳ್ಳಿ, ಹೇಗಿದೆ ವೀಕ್ಷಣೆ, ಅಪ್ಪವ್ರ ದರ್ಶನ. ಎಸ್, ಈ ಒಂದು ಸೊಗಸಾದ ಸುಂದರಮಯವಾದ ವೀಕ್ಷಣೆಯನ್ನು ತೋರ್ಪಡಿಸಬೇಕು ಅನಿಸಿತ್ತು, ಆದ್ದರಿಂದ ಅರ್ಪಣೆಯನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಕಣ್ತುಂಬ್ಕೊಳ್ಳಿ. ಯಾಕೋ ಈ ಚಳಿಗಾಲದಲ್ಲಿ ಆರೋಗ್ಯನೇ ಸರಿಯಿಲ್ಲ ಕಣ್ರಿ, ಒಂಥರ ದಿಕ್ಕಾಪಾಲ ಆಗ್ಬಿಟ್ಟಿದೆ. ಸೊ ಇದು ತಪೋಭವನ, ಮೊದಲು ರಾಷ್ಟ್ರಪತಿ ಭವನ ಅಂತ ಇತ್ತು. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರವರು ಬಂದು ಇದನ್ನು ತಪೋಭವನ ಅಂತ ನಾಮಕರಣವನ್ನು ಚೇಂಜ್ ಮಾಡ್ತಾರೆ, ಮರುನಾಮಕರಣ ಮಾಡ್ತಾರೆ. ಅವ್ರಿಗೆ ಯಾಕೋ ಇಷ್ಟ ಆಗಲಿಲ್ಲ ಈ ರಾಷ್ಟ್ರಪತಿ ಭವನ ಅಂತಕ್ಕಂಥದ್ದು ಅವ್ರಿಗೆ ಇಷ್ಟ ಆಗಿಲ್ಲ. ಆಮೇಲೆ ಅವರು ಹೇಳ್ತಾರೆ, ಒಂದು ಬಹಳ ಸ್ಪಷ್ಟವಾಗಿ ಒಂದು ನಿದರ್ಶನ ಕೊಡ್ತಾರೆ. ಏನಂತಂದರೆ, ಮಹದೇಶ್ವರರು ಇಲ್ಲಿ ತಪಸ್ಸನ್ನು ಮಾಡಿದಂತಹ ಪುಣ್ಯಕ್ಷೇತ್ರ ಇದು, ಆದ್ದರಿಂದ ಇದನ್ನು ನಾನು ತಪೋಭವನ ಅಂತ ನಾಮಕರಣವನ್ನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ನಿಜ, ಮಾನ್ಯ ಮುಖ್ಯಮಂತ್ರಿಗಳ ಒಂದು ಅಭಿಪ್ರಾಯ, ಅನಿಸಿಕೆ ಎರಡೂ ಸಹ ನಿಜ. ನಾವು ರಾಷ್ಟ್ರಪತಿ ಭವನ ಅಂತ ಯಾಕೆ ಇಡಬೇಕು, ತಪೋಭವನ ಅಂತ ನಾನು ಹೆಸರನ್ನು ಬದಲಾಯಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಭಾಳ ಅದು ಸರ್ಕಾರ ಬಂದ ಹೊಸದರಲ್ಲೇ ಈ ಒಂದು ಕ್ಷೇತ್ರ ಏನಿದೆ, ಈ ಒಂದು ತಪೋಭವನ, ಈ ಒಂದು ಕೊಠಡಿಗಳ ಕೇಂದ್ರ ಏನಿದೆ, ಇದಕ್ಕೆ ಹೆಸರನ್ನು ಬದಲಾಯಿಸ್ತಾರೆ. ಸೊ ಈ ರೀತಿಯ ಒಂದು ಬ್ಯೂಟಿಫುಲ್ ಆದಂತಹ ವ್ಯೂವನ್ನು ನಾವು ಪಡೆಯಬಹುದು ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು. ಮತ್ತೊಮ್ಮೆ ಸ್ವಾಮಿಯವರ ದರ್ಶನ ಪಡೆಯಿರಿ. ಹೇಗಿದೆ view? Thank you, thank you very much.